ಗೈಸ್, ಇಲ್ಕಣಿ, ನಾನ್ ನನ್ನಷ್ಟಿಗೆ ಕೂಕೊಂಡಿದ್ದೆ ವಿಡಿಯೋ ಮಾಡ್ತಾ. ಇಲ್ಕಣಿ, ಈ ಚ್ವಾಣ ನನ್ನ ಬಂದ್ಕಂಡು ಕಚ್ಚುಕಂತ ಹೆಂಗಿದ್ದೆ?
ನಿನ್ನಿಂದ ಎಷ್ಟೆಲ್ಲ ಆನಂದ ಏನೆಲ್ಲ.
ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ ನಾಗೇಂದ್ರ ಪೂಜಾರಿ. ನೀವು ನೋಡ್ತಾ ಇದ್ರಿ NP Vlogs in Kannada. So guys, ಇವತ್ತಿನ ಸ್ಪೆಷಲ್ ಅಂತಂದ್ರೆ ಸಂಡೇ ಅಲ್ಲ, ಸೊ ಸ್ವಲ್ಪ ಹೊತ್ತು ಬೀಚ್ ಬದಿ ಟೈಮ್ ಸ್ಪೆಂಡ್ ಮಾಡುವ ಅಂತ ಬಂದದ್ದು. ಸೊ ಬೀಚ್ ಬದಿ ಇಪ್ಪರು ಆಲ್ಮೋಸ್ಟ್ ಎಲ್ಲರೂ ಇತ್ತಲ್ಲ, ಸಂಡೇ ಅಮ್ಕು ಮೈಂಡ್ ಫ್ರೀಗಾರು ಬೀಚ್ ಬದಿ ಹೋಗಿ ಇರ್ತಾರೆ. ಸೊ ನಾನು ಅಷ್ಟೇ ಎವ್ರಿ ಸಂಡೇ ಬಂದೇ ಬತ್ತೆ. ಸೊ ಈ ಸಂಡೇ ಒಂದು ವಿಡಿಯೋ ಮಾಡುವ ಅನ್ಸ್ತಾ. ಇನ್ಮೇಲಿಂದ ಒಬ್ನೇ ಆಲ್ಮೋಸ್ಟ್ ವಿಡಿಯೋ ಇದ್ದಂಗೆ ಬತ್ತೆ. ಎಂತಕಂದ್ರೆ ಯೂಟ್ಯೂಬ್ ಎಲ್ಲ ನಂದು ಹ್ಯಾಂಡಲ್ ಎಲ್ಲ ಇಪ್ಪುದು, ಮತ್ತೆ ಸುಮಂತ ಸಹ ಜಾಬಿಗೆಲ್ಲ ಅಪ್ಲಿಕೇಶನ್ ಹಾಕಿದಂಬ. ಸೊ ಅದಕ್ಕೆ ಕಾಣಿ ಗೈಸ್, ಎಷ್ಟು ಚಂದ ತೋರುತ್ತೆ. ಆಲ್ರೆಡಿ ಸನ್ಸೆಟ್ ಆಯ್ತು, ಆದ್ರೂ ಕಾಂಬಕ್ಕೆ ಒಂದು ಖುಷಿ. ಬೀಚ್ ಬದಿ ಇಪ್ಪವರಿಗೆ ಗೊತ್ತಾಗ್ತದೆ, ಮತ್ತೆ ಬೇರೆ ಸೈಡ್ ಇಂದ ಕೆಲವರು ಬೀಚ್ ಕಾಂಬಕ್ಕೆ ಅಂತ ಬರ್ತಾರಲ್ಲ. ಸೊ ಬೀಚ್ ಕಾಣಿ ಸರಿ, ಇಲ್ಲಿ ಕಾಣಿ ಗೈಸ್, ಸನ್ಸೆಟ್ ಆಗಿ ಸ್ವಲ್ಪ ಹೊತ್ತಾಯ್ತು ಅಷ್ಟೇ. ಮತ್ತೊಂದು ವಿಷಯ ಗೈಸ್, ಎಂತ ಗೊತ್ತಾ, ಎಷ್ಟೇ ದೊಡ್ಡವ್ರು ಬೀಚಿಗೆ ಬರ್ಲಿ, ಮತ್ತೆ ಸಣ್ಣ ಮಕ್ಕಳ ಹೋಗ್ತಾರೆ. ಎಂತಕಂದ್ರೆ ಇತ್ತಲ್ಲ, ಬೀಚ್ ಕಾಂಬಕ್ಕೂ ಒಳ್ಳೆ ಸಣ್ಣ ಮಕ್ಳ ತರ ಎಲ್ಲರೂ ಹೊಯ್ಗೆಂಗ್ ಆಡುದು ಐತಲ್ಲ, ಆಮೇಲೆ ನೀರಿಗಿಳುದು ಆಡುದು, ಆಮೇಲೆ ಇತ್ತಲ್ಲ ಆ ಚೋಣ ಅಂತ ಬತ್ತಲ್ಲ, ಆ ಅದ್ರದ್ದು ಹೊಂಡನ್ನ, ಆ ಹೊಂಡ ಎಲ್ಲ ಮಾಡಿರತ್ತಲ್ಲ, ಅದನ್ನ ಹಿಡುದು, ಆಮೇಲೆ ಚೋಣನ್ ಹಿಡುಕ್ ಕಾಂಬುದು, ಹಿಂಗೆ ತುಂಬಾ ಸಣ್ಣ ಮಕ್ಳ ತರ ಆಡ್ತಾರೆ. ಮತ್ತೆ ಅಂತಂದ್ರೆ ಇತ್ತಲ್ಲ, ಒಂದೆಲ್ಲರಿಗೂ ಕಿವಿ ಮಾತು ಹೇಳುದಾರ ಗೈಸ್, ಎಂತಂದ್ರೆ ಬೀಚಿಗೆ ಬನ್ನಿ, ಬಟ್ ಇತ್ತಲ್ಲ ಯಾರು ಮುಂದೆ ಇರ್ತಾರೆ ಅಂತ ನೀವು ಅವ್ರಕ್ಕಿಂತ ಮುಂದೆ ಹೊಯ್ಕಂತ ಕಾಂಬಕ್ಕೆ ಹೋಯ್ಬೇಡಿ ಗೈಸ್. ಹಾಗೆ ಮುಂದೆ ಮುಂದೆ ಹೊಯ್ಕೊಂಡು ನೀವು ಅದು ಎಂತಂದ್ರೆ ಅಲ್ಲಿ ದೊಡ್ಡ ದೊಡ್ಡ ಬಂದ್ರ ಮೇಲೆ ರಿಟರ್ನ್ ವಾಪಸ್ ನಿಮ್ಮನ್ನ ಸಹ ಎಳ್ಕೊ ಅತ್ತ. ಸೊ ಅಷ್ಟೊತ್ತಿಗಿತ್ತಲ್ಲ ಬದ್ದೆ ಪ್ರಾಣ ಎಲ್ಲ ಕಳ್ಕೋಬೇಡಿ. ಸೊ ಅದಕ್ಕೆ ಎಷ್ಟು ಆಡುಕ್ ಬರ್ತೀರಲ್ಲ ಅಷ್ಟೇ ಕೇರ್ಫುಲ್ ಆಗಿರಿ, ಗಮ್ಮತ್ ಮಾಡಿ. ಅದ್ರ ಜೊತೆ ನೀವು ನಿಮ್ ಸೇಫ್ಟಿನೂ ಇಂಪಾರ್ಟೆಂಟ್ ಅಲ್ಲ. ಸೊ ಇಷ್ಟೇ ಗೈಸ್, ನಾನು ನಂದು ಟೈಮ್ ಸ್ಪೆಂಡ್ ಮಾಡೋಕೆ ಬಂದಿದ್ದೆ. ಗೈಸ್, ಇಲ್ಕಣಿ, ನಾನು ನನ್ನಷ್ಟಿಗೆ ಕೂಕೊಂಡಿದ್ದೆ ವಿಡಿಯೋ ಮಾಡ್ತಾ. ಇಲ್ಕಣಿ, ಈ ಚ್ವಾಣ ನನ್ನ ಬಂದ್ಕಂಡು ಕಚ್ಚುಕಂತ ಹೆಂಗಿದ್ದೆ, ಓಡಿ ಆಯ್ತು ಕಾಣಿ. ಇದೇ ನಿಮ್ಗೆ ಈ ಊರ್ ಬದಿ ಇಪ್ಪು, ಬೀಚ್ ಬದಿ ಇಪ್ಪವ್ರಿಗೆಲ್ಲ ಗೊತ್ತಾಯ್ತು ಇದು ಎಂತ ಅಂತ. ಇದಕ್ಕೆ ಚೋಣ ಅಂತಾರೆ. ಇವತ್ತಿಂದ ಒಬ್ಬಂಟಿ ಹೋರಾಟ ಅಂದ್ರೆ ಇನ್ನು ನಾರ್ಮಲ್ ಎಲ್ಲ ಸೈಡಿಗೆ ಬೇರೆ ಬೇರೆ ಪ್ಲೇಸ್, ಬೇರೆ ಬೇರೆ ಡಿಸ್ಟಿಕ್ ಹಂಗಿರೋ ಪ್ಲೇಸಿಗೆಲ್ಲ ಹೋಯ್ಕಂತ ಇದ್ದೆ. ನೆಕ್ಸ್ಟ್ ಎಲ್ಲಿಗಾರು ಹೋಗ್ದಾರ ಫಸ್ಟಿಗೆ ಇನ್ಫಾರ್ಮ್ ಮಾಡ್ತೆ. ಅಲ್ಲಿ ಯಾವ್ದಾರು ಪ್ಲೇಸ್ ಹತ್ರ ನಿಮ್ಗೆಲ್ಲರೂ, ಈಗ ನನ್ನ ವಿಡಿಯೋಸ್ ಕಾಣ್ತಿರಲ್ಲ, ನಿಮ್ಗೆಲ್ಲರೂ ಗೊತ್ತಿದ್ರೆ, ಸೊ ನೀವು ಅಲ್ಲಿ ನಂಗೆ ಮೀಟ್ ಆಗಿ ಸ್ವಲ್ಪ ಅದ್ರ ಬಗ್ಗೆ ಎಲ್ಲ ಹೇಳ್ರೆ, ಅಥವಾ ನೀವು ಕರ್ಕೋರು ಅಡ್ಡಿಲ್ಲ. ಸೊ ನೀವು ಒಂದು ನಮ್ಮ NP Vlogs in Kannada YouTube family ಇತ್ತಲ್ಲ, ಅದ್ರದ್ದು ಸಣ್ಣ ಸಣ್ಣ, ನಾನು ಹೆಂಗೆ ಸಣ್ಣ ಪರ್ಸನ್ ಅದ್ರೊಳಗೆ ಇಪ್ಪು ಸಣ್ಣ ಕುಟುಂಬ ಇತ್ತು. ಸೊ ಅದಕ್ಕೆ ನೀವು ಅದಕ್ಕೆಲ್ಲರೂ ಜಾಯಿನ್ ಆಯ್ನಿ, ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ. Like, share and subscribe ಮಾಡಿ. Thank you for supporting guys. Okay, bye bye.